ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಲಾಸ್ಯ ಅಕಾಡೆಮಿ ಆಫ್ ಡ್ಯಾನ್ಸ್ ಸಂಸ್ಥೆಯ ಮೂರು ದಿನಗಳ ಕಾಲದ ರಾಷ್ಟ್ರೀಯ ಮಟ್ಟದ ಲಾಸ್ಯ ಸಂಭ್ರಮ ದಿಗ್ಗಜರ ಸಮಾಗಮ ಮತ್ತು ಅಮೋಘ ಪ್ರದರ್ಶನಗಳ ಮುಖಾಂತರ ಯಶಸ್ವಿಯಾಗಿ ನೆರವೇರಿತು. ದ್ವಿತೀಯ ದಿನದ ಅದ್ಭುತವಾದಂತಹ ಲಾಸ್ಯ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಪೂರ್ಣ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ. ಇಂತಹ ಸಂಸ್ಥೆಗಳನ್ನ ಪ್ರೋತ್ಸಾಹಿಸಿ. Hello, Samudaya T V viewers. Here we Samudaya T V present you the second day of wonderful iFeast extravaganza Lasya Sambhrama two thousand twenty-four held at Seva Sadan, Malleshwaram, Bengaluru. Here we go.
Very good evening. Uh,
How did you uh, felt today's performances of this art festival, the second day of Laasya Academy of Dance?
yes, first of all, I would like to say thanks to Doctor Lakshmi Rekhaji to inviting me today. It was wonderful performance, and uh, she brought three uh, academies together. It is very rare that I said before, because uh, all academies, they promote their own art. But she involved Odissi dance, uh, Kathak, as well as our Bharatanatyam.
As a director of I C C R, sir, I think you would have seen so many international shows and all. But these are uh, the purest forms of our Indian traditional art, the Odissi, Bharatanatyam and all. So how did you felt the experience today?
It is a uh, great artist because they are outstanding, and uh, I C C is promoting the culture throughout the world. We have thirty-seven culture center, and we depute the teacher also. They, uh, they take the classes there, and in all art form like Bharatanatyam, according to the country requirement. Some country they need Odissi, they are similar art form with their countries. So they ask to depute uh, that uh, art form from here. Bharatanatyam, Kathak, Odissi, as well as we promoting yoga also. We are promoting and sending the teacher there all over the world to take the yoga classes as, as well. Yes.
Very nice, sir. Very nice. Finally, your best wishes in a two lines to the Laasya Academy of Dance.
Yes, my best wishes, and uh, we hope we will collaborate with the Laasya Academy of Dance in future.
ಹಾ, ಇವತ್ತು ಹೆಂಗೆ ಶುರು ಆಯ್ತು ದಿನ, ಹೇಗೆ ಮುಗಿತಾ ಇದೆ ಅಂತಲೇ ಗೊತ್ತಾಗದೇ ಇರೋ ಮಟ್ಟಕ್ಕೆ ಓಡ್ತು. ನಿನ್ನೆ ಕಾರ್ಯಕ್ರಮದ ಗುಂಗಲ್ಲೇ ಇನ್ನೂ ಇದ್ವಿ, ಆದರೆ ಇವತ್ತಿನ ಕಾರ್ಯಕ್ರಮವನ್ನು ಅಷ್ಟೇ ಜವಾಬ್ದಾರಿಯುತವಾಗಿ ನಡೆಸುವಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರೆ ಒಂದು ಆರ್ಗನೈಸೇಷನ್ ಅಂತ ನಿಂತಾಗ ಕಾಟಾಚಾರಕ್ಕೆ ಮಾಡೋಕ್ಕಾಗಲ್ಲ. ನಮ್ಮ ಇದು ಪ್ರೀತಿಯ ಒಂದು ನಾವು ಕೈ ಇಟ್ಟಾಗ, ಇದಕ್ಕೆ ಪ್ರೀತಿಯಿಂದ ಕೈ ಇಟ್ಟಾಗ ಅದು ಸರಿಯಾಗಲಿಲ್ಲ ಅಂದರೆ ಮನ್ಸಿಗೆ ಚುಚ್ಚತ್ತೆ. ಹಾಗಾಗಿ ನಮ್ಮ ಕಡೆಯಿಂದ ಯಾವುದೇ ರೀತಿಯಲ್ಲಿ ಲೋಪ ಆಗಬಾರ್ದು ಅನ್ನೋ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದೇ ನಮ್ಮ ಒಂದು ಯಾವಾಗಲೂ ಧ್ಯೇಯ ಇರುತ್ತೆ. ಕಲಾವಿದರಾಗಲಿ ಅಥವಾ ಕಲಾ ರಸಿಕರಾಗಲಿ ಅಥವಾ ನಮ್ಮ ಜೊತೆ ಬರುವಂಥ ಮುಖ್ಯ ಅತಿಥಿಗಳಾಗಲಿ, ಯಾರಿಗೂ ನಮ್ಮ ಕಡೆಯಿಂದ ಕಾರಣೀಭೂತವಾಗಿ ಯಾರಿಗೂ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ನಡ್ಕೋಬಾರ್ದು, ಅವರಿಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೋಬಾರ್ದು ಅಂತ ಸದಾ ಎಚ್ಚರ ವಹಿಸಿ ನಡ್ಕೊಳ್ಳುವಂತಹ ಒಂದು ಇದನ್ನು ಬೆಳೆಸ್ಕೊಂಡು ಬರ್ತಾ ಇದೀವಿ, ಪದ್ಧತಿನ ಬೆಳೆಸ್ಕೊಂಡು ಬಂದಿದ್ದೀವಿ. ಇವತ್ತು ಹಾಗೇನೆ ಚೆನ್ನಾಗಾಯಿತು ಅಂತ ಅನ್ಕೋತೀವಿ. ಕಲಾವಿದರಿಗೆ ಮತ್ತು ಕಲಾ ರಸಿಕರಿಗೆಲ್ಲರಿಗೂ ಕಾರ್ಯಕ್ರಮ ಇಷ್ಟ ಆಯಿತು ಅನ್ನೋದನ್ನೇ ಸಂತೋಷದ ವಿಚಾರ. ಎಷ್ಟೋ ಜನ ಹೊರಟವರು ಕೂಡ ಬಹಳ ಚೆನ್ನಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಎದ್ದು ಹೋಗ್ತಿದ್ವಿ, ಇಲ್ಲಾಂದ್ರೆ ಎದ್ದು ಹೋಗೋಕ್ಕೆ ಮನಸ್ಸಿಲ್ಲ ಅಂತ ಕೂಡ ಹೇಳಿದ್ರು. ಅಂಥ ಒಂದು ಫೀಡ್ಬ್ಯಾಕ್ ಬಂದಾಗ ಮನ್ಸಿಗೆ ತುಂಬ ಸಂತೋಷ ಆಗುತ್ತೆ. ಆರ್ಗನೈಸರ್ ಆಗಿ ಕರೆಕ್ಟಾದ ಒಂದು ದಾರಿನಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಆ ನಿಟ್ಟಿನಲ್ಲಿ ಅಂತ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ನಾಳೆ ಮೂರನೇ ದಿನದ ಕಾರ್ಯಕ್ರಮ ಇದೆ, ಅದಕ್ಕೂ ಎಲ್ಲರೂ ಬಂದು ಕಲೆಯನ್ನ ಕಲಾವಿದರನ್ನ ಹೀಗೆ ಪ್ರೋತ್ಸಾಹಿಸಬೇಕು ಅಂತ ನನ್ನ ಕೋರಿಕೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರು ಆಗ್ತಿದೆ, ಸಂಗೀತ ಕಾರ್ಯಕ್ರಮ ಇರುತ್ತೆ, ಅದಾದ ನಂತರ ನೃತ್ಯದ ಕಾರ್ಯಕ್ರಮ ಇರುತ್ತೆ, ಅದಾದ ನಂತರ ಕರ್ನಾಟಕದ ಒಂದು ಜಾನಪದ ಕಲೆಯಾದಂತಹ ಜಡೆ ಕೋಲಾಟವನ್ನು ಕೂಡ ಮಾಡ್ತಾ ಇದ್ದಾರೆ ನನ್ನ ವಿದ್ಯಾರ್ಥಿನಿಯರು ಮತ್ತೆ ಕಾರ್ಯಾಗಾರಕ್ಕೆ ಬಂದಂತಹ ಬೇರೆಯ ಶಾಲೆಯ ವಿದ್ಯಾರ್ಥಿನಿಯರು ಎಲ್ಲರೂ ಬಂದು ನೋಡಿ ಆನಂದ ಪಟ್ಟು ಪ್ರೋತ್ಸಾಹಿಸಬೇಕು ಅಂತ ಕೋರಿಕೆ.
ಅದ್ಭುತ ಮ್ಯಾಮ್, ಬಹಳ ಒಂದು ವಿಚಾರ ಕೇಳಿ ಬಹಳ ಹೆಮ್ಮೆನೂ ಅನಿಸ್ತು, ಸಾರ್ಥಕನೂ ಅನಿಸುತ್ತೆ ನಿಮ್ಮ ಜೊತೆಗೆ ಬಂದಿದ್ದು. ಬೆರಳಿಗೆ ಗಾಯ ಆದ್ರೂ ಕೂಡ ನೀವು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರಿ ಅಂತ, ಅದು ಒಂದು ರೀತಿ ಆದರ್ಶ ಅಂತಂದ್ರೆ, ಮತ್ತೊಂದು ಕಡೆ ಮಕ್ಕಳಿಗೆ ಒಳ್ಳೆ ಸಂದೇಶ ಕೊಡ್ರಿ. ಸಿನಿಮಾವನ್ನ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ದರದ ಟಿಕೆಟ್ ಇದ್ರು ಕೂಡ ಹೋಗಿ ನೋಡಿ ತಾಳ್ಮೆಯಿಂದ ಇರುವಂತಹವ್ರು, ಅದು ಆಹಾರ ಕೆಟ್ಟದಾಗಿದ್ರು ಕೂಡ ಅಲ್ಲಿ ಸವ್ಕೊಂಡು ಅಲ್ಲೇ ಇರುವಂತಹದಕ್ಕೆ ಇಷ್ಟು ಒಳ್ಳೆಯ ಒಂಥರ ಕಣ್ಣಿಗೆ ಮುದ ನೀಡುವಂಥ ಪರ್ಫಾರ್ಮೆನ್ಸಸ್ ಇರುವಂಥ ಇದನ್ನ ನೋಡುವಂಥ ಮನೋಭಾವ ಇಂದಿನ ಯುವ ಪೀಳಿಗೆಗೆ ಯಾಕೆ ಬರ್ತಾ ಇಲ್ಲ ಅಂತ ಅನ್ಸುತ್ತೆ?
ಖಂಡಿತ ನನಗೂ ಯಾವಾಗಲೂ ಇದೇ ಯೋಚನೆ ಮಾಡ್ತೀನಿ ನಾನು. ತಂದೆ ತಾಯಿಯರ ತಪ್ಪ ಇಲ್ಲ, ಈಗ ನಡೀತಿರುವಂತಹ ಜನರೇಷನ್ ಯೋಚನೆಯ ಆ ಲಹರನೇ ಲಹರಿನೇ ತಪ್ಪ, ಯಾಕೆ ನಮ್ಮಲ್ಲಿ ಇಲ್ಲದೆ ಇರೋದು ಏನು, ಆ ಬೇರೆ ಅವರ ಒಂದು ವ್ಯಾಮೋಹಕ್ಕೆ ಯಾಕೆ ನಾವು ತುತ್ತಾಗಿದ್ದೀವಿ, ನಮ್ಮತನ ಯಾಕೆ ಕಳ್ಕೊಂಡಿದ್ದೀವಿ ನಾವು ಅಂತ ತುಂಬಾ ದುಃಖ ಆಗತ್ತೆ. ಆದಷ್ಟು ನನ್ನ ಶಾಲೆಯಲ್ಲಿ ಇದ್ರ ಇರುವಂತಹ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಯರಿಗೆ ಎಲ್ರಿಗೂ ಹೇಳ್ತಾ ಇರ್ತೀನಿ, ನಮ್ಮತನ ನಾವು ಕಳ್ಕೋಬಾರ್ದು ಅಂತ. ಹಾಡೇ ಇದೆ ಕನ್ನಡದಲ್ಲಿ, ಯಾವುದೋ ಒಂದು ಚಲನಚಿತ್ರದಲ್ಲಿ ಆ ನಮ್ಮತನನ ನಾವು ಬಿಟ್ಕೊಡ್ಬಾರ್ದು ಅನ್ನೋ ರೀತಿಯಲ್ಲಿ ಹಾಡು ಕೂಡ ಇದೆ. ಅಂಥದ್ರಲ್ಲಿ ಯಾಕೆ ಇವರು ಇಷ್ಟು ನಾವು ಎಲ್ಲ ರೀತಿಯಲ್ಲಿ ನಾವು ನಮ್ಮ ಪ್ರಯತ್ನ ಪಟ್ಟರು ಯಾಕೆ ಬರ್ತಾ ಇಲ್ಲ ಅನ್ನೋದು ನನಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಉತ್ತರ ಹುಡುಕ್ತಾ ಇದ್ದೀನಿ, ಹುಡುಕಿದ ದಿನ ಸಿಕ್ಕಿದ ದಿನ ನಿಮಗೂ ಹೇಳ್ತೀನಿ, ವೀಕ್ಷಕರಿಗೂ ಹೇಳ್ತೀನಿ. ಬಟ್ ಅಲ್ಲಿ ತನಕ ನನ್ನ ಕೋರಿಕೆ, ಬನ್ನಿ ನೋಡಿ, ನೋಡ್ದ ಮೇಲೆ ಇಷ್ಟ ಇಲ್ಲ ಅನ್ನಿ, ನೋಡೋಕೆ ಮುಂಚೆನೇ ಇಷ್ಟ ಇಲ್ಲ ಅನ್ನುವಂಥದ್ದು ಒಳ್ಳೆ ರೀತಿ ಅಲ್ಲ. ನೋಡ್ದ ಮೇಲೆ ಇಲ್ಲ ಇದೇನೋ ನನಗೆ ರುಚಿಸ್ಲಿಲ್ಲ ಅಂದರೆ ಅದೊಂಥರ, ಬರಕ್ಕೇನೆ ಹಿಂಜರ್ಕೊಂಡ್ಬಿಟ್ರೆ ನಾವು ಏನು ಮಾಡೋಕ್ಕಾಗತ್ತೆ? ನಿಮ್ಮ ಕೈ ಹಿಡಿದು ಎಳ್ಕೊಂಡು ಬಂದಂತೂ ಕೂರ್ಸ್ಲಿಕ್ಕಾಗಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಶಿಸ್ತಾಗಿ ನಿಷ್ ನಿಷ್ಠೆಯಿಂದ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ ನಿಮ್ಮ ಇಷ್ಟ, ಬೇಕಾದರೆ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಯಾವತ್ತೋ ಒಂದು ದಿನ ನಿಮಗೆ ಅನ್ಸತ್ತೆ ನಮ್ಮತನ ನಾವು ಕಳ್ಕೊಂಡ್ಬಿಟ್ವಿ ಅಂತ. Let it not be too late, that is all I ask.
Very good.